ಎಷ್ಟು ಕೋಟಿ ಆಗಿದೆ ಇಲ್ಲಿ ಇವತ್ತು ಮಧ್ಯಾಹ್ನ ನಮ್ಮ ಸೌತ್ ಡಿವಿಷನ್ ಸೌತ್ ಡಿವಿಷನಲ್ಲಿ ಜೆ ಪಿ ನಗರ್ ಸಿದ್ದಾಪುರ ಮತ್ತು ಸುಧಗಪಾಲ್ಯ ಬೇರೆಯವರು ಕಡೆ ಒಂದು ಮಾಹಿತಿ ಬಂತು ಬಟ್ ಎಕ್ಸಾಕ್ಟಾಗಿ ಈಗ ಸಿದ್ದಾಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಮ್ಮ ಸೌತ್ ಡಿ ಸಿ ಪಿ ಮತ್ತು ಜಾಯಿಂಟ್ ಕಮಿಷ್ನರ್ ಬೆಸ್ಟ್ ಅವರು ಅಲ್ಲೇದಾರವರು ಆ್ಯಸ್ ಆಫ್ ನಾವು ಏಳು ಕೋಟಿ ಅಂದಾಜು ಅದು ಅಮೌಂಟ್ ಹೋಗಿದೆ ಅಂತ ಮಾಹಿತಿ ಬಂದಿದೆ ಆದರೆ ಇನ್ನೂ ವೆರಿಫೈ ಇದೆ ಯಾಕೆಂದರೆ ಯಾರು ಡ್ರೈವರ್ ಯಾರಿದ್ದಾರೆ ಅವರು ಕರೆಕ್ಟಾಗಿ ಮಾಹಿತಿಗೂ ಹೇಳ್ತಾ ಇಲ್ಲ ನಮ್ಮ ಟೀಮ್ಸ್ ಅವರು ಇಷ್ಟೇ ಮಾಹಿತಿ ಅದಾದ ಮೇಲೆ ನಾವು ಎಂಟೈರ್ ಸಿಟಿಯಲ್ಲಿ ನಾಲ್ಕಾಬಂದಿ ಮಾಡಿದ್ದೀವಿ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಫಿಸಿಕಲಿ ಹಿಡಿಗೆಗೆ ನಮ್ಮ ಟೀಮ್ಸ್ ಎಲ್ಲ ಕಡೆ ಔಟ್ ಆಗಿದ್ದಾರೆ ಅದರಲ್ಲಿ ಬೇರೆ ಬೇರೆ ಥರ ಟೀಮ್ಸ್ ಕೂಡ ಮಾಡಿದ್ದೀವಿ ಫಿಸಿಕಲಿ ಗ್ರೌಂಡಲ್ಲಿ ಕೇಳಿದ್ದಾರೆ ಕೆಲವು ನಮ್ಮ ಕಂಟ್ರೋಲ್ ರೂಮಲ್ಲಿ ಇದ್ದಾರೆ ಕೆಲವರು ಬೇರೆ ಬೇರೆ ಟೆಕ್ನಿಕಲ್ ವಿಂಗ್ಸ್ ಎಲ್ಲ ಕೆಲಸ ಮಾಡ್ತಾರೆ ನಾವು ಆದಷ್ಟು ಬೇಗ ಇದು ಕೇಸ್ ಡಿಟೆಕ್ಟ್ ಮಾಡಿತ್ತು ಸರಿ ಏನಂತೇಳಿ ಯಾರು ಮಾಡಿ ನಾನು ನಿಮಗೆ ಹೇಳಿದ್ದೀನಿ ನಮ್ಮ ಟೀಮ್ಸ್ ಈಗ ಮೂರು ಇಬ್ಬರು ಡಿ ಸಿ ಪಿ ಮತ್ತು ಜಾಯಿಂಟ್ ಕಮಿಷನರ್ ಅಲ್ಲಿದ್ದಾರೆ ಡಿಟೇಲ್ಸ್ ಈಗ ಯಾಕೆಂದರೆ ಪಕ್ಕ ಒಂದು ಸ್ಟೇಟ್ಮೆಂಟ್ ಆದಮೇಲೆ ನಾವು ನಿಮಗೆ ಹೇಳಬಹುದು ಬಟ್ ಇನಿಷಿಯಲ್ ರಿಪೋರ್ಟ್ ಪ್ರಕಾರ ಒಂದು ಸಿ ಎಮ್ ಎಸ್ದು ಒಂದು ಕ್ಯಾಶ್ ಕಾರ್ಡ್ ಇತ್ತು ಅದರಿಂದ ಟ್ರಾ ಜವಸ್ತಿ ಅವ್ರದ್ದು ಬೇರೆ ಗಾಡಿಗೆ ಟ್ರಾನ್ಸ್ಫರ್ ಮಾಡಿ ತೊಗೊಂಡೋಗಿದೆ ಸರ್ ಎಷ್ಟು ಜನ ಬಂದಿರಲಿಲ್ಲ ಸರ್ ನಾವು ಯಾವುದು ಈಗ ನಮ್ಮ ಹತ್ರ ಕ್ಲಿಯರ್ ಕಟ್ ಮಾಹಿತಿ ಇಲ್ಲ ಮಾಹಿತಿ ಅದಾದಮೇಲೆ ನಾವು ಮಾಡಿದ್ದೀವಿ ಅವ್ರ ಹತ್ರ ಭದ್ರತೆ ಸಿದ್ಧ ಅವರು ಆರ್ಮಿ ಸಣ್ಣ ಇಲ್ಲ ಮೊದಲ ಅದೇ ಎಲ್ಲ ವೆರಿಫೈ ಮಾಡಬೇಕು ಈಗ ಎಷ್ಟು ಜನ ಭದ್ರತೆ ಇರೋದು ಯಾಕೆ ಅವರು ಅದನ್ನು ಯೂಸ್ ಮಾಡಿಲ್ಲ ಮತ್ತು ತಕ್ಷಣ ಮಾಹಿತಿ ಕೂಡ ಕೊಟ್ಟಿಲ್ಲ ಸ್ವಲ್ಪ ಮಾಹಿತಿ ವಿಳಂಬ ಆಗಿದೆ ತಕ್ಷಣ ಹೇಳಿದ್ರೆ ನಾವು ಖಂಡಿತ ಇನ್ನೂ ಇಮಿಮೆಟ್ಲಿ ಆ್ಯಕ್ಷೆಂಟ್ ಹೋಗ್ತೀವಿ ಸೊ ಎಲ್ಲ ಆ್ಯಂಗಲ್ಸ್ ನಾವು ಓಡಿದ್ವಿ ಆ ಮಾಹಿತಿಯಲ್ಲಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಏಳು ಕೋಟಿ ಆಗಿದೆ ಎಷ್ಟು ಕೋಟಿ ಆಗಿದೆ ಇವತ್ತು ಮಧ್ಯಾಹ್ನ ಸೌತ್ ಡಿವಿಷನ್ ಸೌತ್ ಡಿವಿಷನಲ್ಲಿ ಜೆ ಪಿ ನಗರ್ ಸಿದ್ದಾಪುರ ಮತ್ತು ಸಿದ್ಧಗಂಗಾಪಾಳ್ಯ ಬೇರೆ ಕಡೆ ಒಂದು ಮಾಹಿತಿ ಬಂತು ಬಟ್ ಎಕ್ಸಾಕ್ಟಾಗಿ ಈಗ ಸಿದ್ದಾಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಮ್ಮ ಸೌತ್ ಡಿ ಸಿ ಪಿ ಮತ್ತು ಜಾಯಿಂಟ್ ಕಮಿಷನರ್ ಬೆಸ್ಟ್ ಅವರು ಅಲ್ಲೇ ಅವರು ಆಸ್ ಆಫ್ ನಾವು ಏಳು ಕೋಟಿ ಅಂದಾಜು ಅಮೌಂಟ್ ಹೋಗಿದೆ ಅಂತ ಮಾಹಿತಿ ಬಂದಿದೆ ಆದರೆ ಇನ್ನೂ ವೆರಿಫೈ ಆಗ್ತಾ ಇದೆ ಯಾಕೆಂದರೆ ಯಾರು ಡ್ರೈವರ್ ಯಾರಿದ್ದಾರೆ ಅವರು ಕರೆಕ್ಟಾಗಿ ಮಾಹಿತಿ ಏನು ಹೇಳ್ತಾ ಇಲ್ಲ ನಮ್ಮ ಟೀಮ್ಸ್ ಅವರು ಇಷ್ಟೇ ಮಾಹಿತಿ ಇಲ್ಲ ಆದಮೇಲೆ ನಾವು ನಂಟೆ ಸಿಟಿಯಲ್ಲಿ ನಾಲ್ಕು ಮಾಡಿದ್ದೀವಿ ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಫಿಸಿಕಲಿ ಹಿಡಿಗೆಗೆ ನಮ್ಮ ಟೀಮ್ಸ್ ಎಲ್ಲ ಕಡೆ ಆಗಿದೆ ಅದರಲ್ಲಿ ಬೇರೆ ಬೇರೆ ಥರ ಟೀಮ್ಸ್ ಕೂಡ ಮಾಡಿದ್ದೀವಿ ಫಿಸಿಕಲಿ ಗ್ರೌಂಡಲ್ಲಿ ಕೆಲ ಇದ್ದಾರೆ ಕೆಲವರು ನಮ್ಮ ಕಂಟ್ರೋಲ್ ರೂಮಲ್ಲಿ ಇದ್ದಾರೆ ಕೆಲವರು ಬೇರೆ ಬೇರೆ ಟೆಕ್ನಿಕಲ್ ವಿಮ್ಸ್ ಎಲ್ಲ ಕೆಲಸ ಮಾಡ್ತಾರೆ ನಾವು ಆದಷ್ಟು ಬೇಗ ಇದು ಕೇಸ್ ಡಿಟೆಕ್ಟ್ ಮಾಡಲಿಕ್ಕೆ ಸರ್ ಸರಿ ಏನಂತೇಳಿ ನಾನು ನಿಮಗೆ ಹೇಳಿದ್ದೀನಿ ನಮ್ಮ ಟೀಮ್ಸ್ ಈಗ ಮೂರು ಇಬ್ಬರು ಡಿ ಸಿ ಪಿ ಮತ್ತು ಜಾಯಿಂಟ್ ಕಮಿಷನರ್ ಇದೆ ಡಿಟೇಲ್ಸ್ ಈಗ ಯಾಕೆಂದರೆ ಪಕ್ಕ ಒಂದು ಸ್ಟೇಟ್ಮೆಂಟ್ ಆದಮೇಲೆ ನಾವು ನಿಮಗೆ ಹೇಳ್ಬೋದು ಬಟ್ ಇನಿಷಿಯಲ್ ರಿಪೋರ್ಟ್ ಪ್ರಕಾರ ಒಂದು ಸಿ ಎಮ್ ಎಸ್ ಒಂದು ಕ್ಯಾಶ್ ಕಾಡಿ ಇತ್ತು ಅದರಿಂದ ಕಾರ್ ಜವಲ್ಸ್ತೆಯೇ ಅವ್ರದ್ದು ಬೇರೆ ಗಾಡಿಗೆ ಟ್ರಾನ್ಸ್ಫರ್ ಮಾಡಿ ತೊಗೊಳ್ಳೋದಿದೆ ಸೊ ಎಷ್ಟು ಜನ ಬಂದಿಲ್ಲ ನಮ್ಮ ಯಾವುದು ಈಗ ನಮ್ಮ ಹತ್ರ ಕ್ಲಿಯರ್ ಕಟ್ ಮಾಹಿತಿ ಇಲ್ಲ ಮಾಹಿತಿ ಅದಾದಮೇಲೆ ನಾವು ಮಾಡ್ತೀವಿ ಅವ್ರ ಹತ್ರ ಭದ್ರತೆ ಸಿಬ್ಬಂದಿ ಅದೇ ಎಲ್ಲ ಅದೇ ಎಲ್ಲ ವೆರಿಫೈ ಮಾಡೋದು ಈಗ ಎಷ್ಟು ಜನ ಭದ್ರತೆ ಅವರಿದ್ದರು ಏನು ಇದ್ದರು ಯಾಕೆ ಅವರು ಅದನ್ನು ಯೂಸ್ ಮಾಡಿಲ್ಲ ಮತ್ತು ತಕ್ಷಣ ಮಾಹಿತಿ ಕೂಡ ಕೊಟ್ಟಿಲ್ಲ ಸ್ವಲ್ಪ ಮಾಹಿತಿ ಕೊಡೋದು ವಿಳಂಬವಾಗಿದೆ ತಕ್ಷಣ ಹೇಳ್ಬಿಟ್ಟಿದೆ ನಾವು ಖಂಡಿತ ಇನ್ನೂ ಇಮೆಂಟಿ ಆ್ಯಕ್ಸ್ ಹೋಗ್ತೀವಿ ಸೊ ಎಲ್ಲ ಆ್ಯಂಗಲ್ಸ್ ನಾವು ನೋಡ್ತಾ ಇದ್ದೀವಿ ಆ ಮಾಹಿತಿ ನಿಮಗೆ ಥ್ಯಾಂಕ್ ಯು ಸರ್